ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅವನನ್ನು ಮುಟ್ಟಿದರೆ ಎಲ್ಲಿ ಅವನು ಕೂಡ ಅಪವಿತ್ರ ಆಗಿಬಿಡುವನೋ ಎನ್ನುವ ಹಾಗೆ ದೂರ ನಿಂತು ತಲೆ ಒರೆಸುತ್ತಿದ್ದವಳನ್ನು ನೋಡಿದವನು ಮರುಕ್ಷಣವೇ ಅವಳ ಸೊಂಟದ ಸುತ್ತ ಕೈ ಹಾಕಿ ತನ್ನ ಬಳಿಗೆ ಎಳೆದುಕೊಂಡು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಾಗ ಸಿರಿಯ ಕೈಯಲ್ಲಿ ಇದ್ದ ಟವೆಲ್ ನೆಲ ಸೇರಿದರೆ ಅವಳು ಉಸಿರಾಡುವುದನ್ನು ಮರೆತು ಕಲ್ಲಿನ ಹಾಗೆ ನಿಂತಲ್ಲಿಯೇ ನಿಂತುಬಿಟ್ಟಳು. ಇಷ್ಟು ಹೊತ್ತು ಕೊರೆಯೋ ತಣ್ಣನೆಯ ನೀರಿನಲ್ಲಿ ಮರಗಟ್ಟಿದ್ದ ದೇಹ ಅವಳ ಮೈಯ ಶಾಖಕ್ಕೆ ಬೆಚ್ಚಗಾಗಿತ್ತು. ಕ್ಷಣದಿಂದ ಕ್ಷಣಕ್ಕೆ ಅವಳ ಮೇಲಿನ ಸಾಮ್ರಾಟ್ನ ಹಿಡಿತ ಬಿಗಿಯಾಗುತ್ತಲೇ ಇತ್ತು. ಆದರೆ ಇವಳು ಮಾತ್ರ ಅವನ ಕ್ರಿಯೆಗೆ ದಂಗಾಗಿ ಹೋಗಿದ್ದಳು. ಕಲ್ಲಿನಂತೆ ನಿಶ್ಚಲವಾಗಿ ನಿಂತವಳ ಗಂಟಲಿನಿಂದ ಸ್ವರವೇ ಹೊರಬರುತ್ತಿರಲಿಲ್ಲ. ಅವನು ಅವಳನ್ನು ಎಷ್ಟು ಗಟ್ಟಿಯಾಗಿ ತಬ್ಬಿದ್ದ ಎಂದರೆ ಒಂದೇ ಒಂದು ನಿಮಿಷದಲ್ಲಿ ಅವಳ ಸೀರೆ ಕೂಡ ನೆಂದು ಹೋಗಿತ್ತು. ಕೆಲವು ನಿಮಿಷದ ಬಳಿಕ, ಸಾಮ್ರಾಟ್, ಏನ್ ಮಾಡ್ತಾ ಇದ್ದೀರಾ ನೀವು, ಬಿಡಿ ನನ್ನ ಎಂದು ಕಷ್ಟದಿಂದ ಹೇಳಿದಳು. ಅವಳು ಹಾಗೆ ಹೇಳಿದರೂ ಕೂಡ ಅವನ ಹಿಡಿತದಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಕೆಲವು ನಿಮಿಷ ಕಣ್ಣು ಮುಚ್ಚಿ ಅವಳನ್ನು ತಬ್ಬಿಕೊಂಡು ನಿಂತಿದ್ದವನು ಬಳಿಕ, ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣ ಸಿರಿ ಎಂದಾಗ ಅವಳ ಹುಬ್ಬುಗಳು ಗಂಟಾದವು. ಈ ಬಾರಿ ಸ್ವಲ್ಪ ಬಲವಾಗಿ ಅವನನ್ನು ಹಿಂದೆ ತಳ್ಳಿದಾಗ ಅವಳನ್ನು ಬಿಟ್ಟು ಹಿಂದೆ ಸರಿದು ನಿಂತನು. ಏನ್ ಹೇಳ್ತಾ ಇದ್ದೀರಾ ಸಾಮ್ರಾಟ್, ನೀವು ಕಾರಣ ಅಂದ್ರೆ ಏನರ್ಥ? ನನಗೆ ಹೀಗೆ ಆಗಿರೋದಕ್ಕೂ ನಿಮಗೂ ಏನ್ ಸಂಬಂಧ ಎಂದು ಕೇಳಿದಳು. ನಿನಗೆ ತಾಳಿ ಕಟ್ಟಿದ ಗಂಡನಾಗಿ ನಿನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಜೊತೆಗಿದ್ದು ಕಾವಲುಗಾರನಾಗಿ ಇರಬೇಕಾಗಿದ್ದು ನನ್ನ ಕರ್ತವ್ಯ ಆಗಿತ್ತು. ಆದರೆ ಆ ಕರ್ತವ್ಯವನ್ನ ನಾನು ಸರಿಯಾಗಿ ನಿಭಾಯಿಸಲಿಲ್ಲ ಎಂದವನು ನಂತರ ಅವಳ ಹತ್ತಿರಕ್ಕೆ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಆ ಸಮಯದಲ್ಲಿ ನೀನು ನನ್ನನ್ನು ತುಂಬಾ ನೆನಪಿಸಿಕೊಂಡಿರುತ್ತೀಯ ಅಲ್ವಾ? ಅವರಿಂದ ನನ್ನನ್ನು ಬಂದು ಕಾಪಾಡಿ ಅಂತ ನಿನ್ನ ಮನಸ್ಸು ಚೀರಿ ಚೀರಿ ಹೇಳ್ತಾ ಇತ್ತು ಅಲ್ವಾ? ಆದರೆ ನಿನ್ನ ಕೂಗು ನನಗೆ ಕೇಳಿಸಲೇ ಇಲ್ಲ ಸಿರಿ. ಮುಖ್ಯವಾಗಿ ನಿನ್ನ ಜೊತೆಗೆ ಇರಬೇಕಾದ ಸಮಯದಲ್ಲಿ ಈ ನಿನ್ನ ಗಂಡ ಅನ್ನಿಸಿಕೊಂಡವನು ನಿನ್ನ ಜೊತೆ ಇರಲಿಲ್ಲ ಅಲ್ವಾ ಎಂದು ಕೇಳುತ್ತಿದ್ದ ಸಾಮ್ರಾಟ್ನ ಧ್ವನಿಯಲ್ಲಿ ಕಂಪನ ಸ್ಪಷ್ಟ.
ಅವನ ಆ ಪ್ರಶ್ನೆಗೆ ಅವಳು ಮೌನವಾಗಿ ಸುರಿಸುತ್ತಿದ್ದ ಕಣ್ಣೀರೇ ಅದಕ್ಕೆ ಉತ್ತರವಾಗಿತ್ತು. ಮಧ್ಯ ಮಧ್ಯದಲ್ಲಿ ಆಗಾಗ ಬಿಕ್ಕಳಿಸಿ ಅಳುತ್ತಿದ್ದವಳ ಅಳುವನ್ನು ಅವನಿಂದ ಸಹಿಸಲು ಆಗಲಿಲ್ಲ. ಅವಳ ಕಣ್ಣೀರನ್ನು ಅವನ ಎರಡು ಹೆಬ್ಬೆರಳಿನಿಂದ ಒರೆಸಿದವನು, ಇನ್ನು ಎಷ್ಟು ಅಂತ ಅಳ್ತೀಯಾ? ಅಳ್ಬೇಡ, ಮೊದಲು ಅಳು ನಿಲ್ಲಿಸಿ ನಾನು ಹೇಳೋದನ್ನ ಸರಿಯಾಗಿ ಕೇಳು ಎಂದವನು ನಂತರ ತನ್ನ ಮಾತು ಮುಂದುವರಿಸಿದನು. ಇಷ್ಟು ದಿನ ನನ್ನ ಜೊತೆಗಿದ್ದು ಇಷ್ಟೇನಾ ಈ ಸಾಮ್ರಾಟ್ನ ನೀನು ಅರ್ಥ ಮಾಡಿಕೊಂಡಿದ್ದು? ಹಾಗಿದ್ರೆ ನಾನು ನಿನ್ನ ಮನಸ್ಸು ನೋಡಿ ಪ್ರೀತಿ ಮಾಡದೆ ನಿನ್ನ ದೇಹ ನೋಡಿ ಪ್ರೀತಿ ಮಾಡಿದೆ ಅಂದ್ಕೊಂಡಾ? ಹಾಗೊಂದು ವೇಳೆ ನಾನು ನಿನ್ನ ನಾನು ಕೂಡ ನಿನ್ನ ದೇಹಕ್ಕೆ ಆಸೆ ಪಟ್ಟಿದ್ದೇ ಆದಲ್ಲಿ ನನಗೂ ಆ ಕಾಮುಕರಿಗೂ ಏನು ವ್ಯತ್ಯಾಸ ಇಲ್ಲವಲ್ಲ ಎಂದು ಕೇಳಿದ ಸಾಮ್ರಾಟ್ ಮಾತಿಗೆ, ಸಾಮ್ರಾಟ್ ಏನು ಮಾತಾಡ್ತಾ ಇದ್ದೀರಾ ನೀವು? ನಿಮ್ಮನ್ಯಾಕೆ ಆ ಕಾಮುಕರಿಗೆ ಹೋಲಿಸಿಕೊಳ್ಳುತ್ತಿದ್ದೀರಾ ಎಂದು ಕೇಳಿದಳು. ಈ ಮಾತನ್ನು ನಾನು ಹೇಳ್ತಾ ಇಲ್ಲ, ಮಧ್ಯಾಹ್ನ ನೀನೇ ಹೇಳಿದ್ದು ಎಂದಾಗ ಗೊಂದಲದಲ್ಲಿ ಅವನ ಮುಖ ನೋಡುತ್ತಾಳೆ. ಸುಮ್ಮನೆ ಏನೇನೋ ಹೇಳ್ಬೇಡಿ ಸಾಮ್ರಾಟ್, ನಾನು ಹಾಗೆ ಹೇಳಲೇ ಇಲ್ಲ. ಹೌದಾ? ಹಾಗಿದ್ರೆ ಯಾರೋ ತಿಂದು ಬಿಟ್ಟ ಹಣ್ಣು ನಾನು ನನಗೆ ನೀವು ಹೆಂಡತಿಯ ಸ್ಥಾನ ಕೊಡ್ತೀರಾ ಅಂತ ಕೇಳಿದ ಮಾತಿನ ಅರ್ಥ ಏನು ಅನ್ನೋದನ್ನು ನೀನೇ ಎಕ್ಸ್ಪ್ಲೇನ್ ಮಾಡು ಎಂದು ಗಂಭೀರವಾಗಿ ಅವಳ ಮುಖ ನೋಡುತ್ತಾ ಕೇಳಿದನು. ಅವನ ಪ್ರಶ್ನೆಗೆ ಉತ್ತರ ಕೊಡಲು ಪದಗಳಿಗಾಗಿ ತಡಕಾಡಿದಳು Siri. Speak out Siri, speak out. ಯಾಕೆ ಸುಮ್ಮನಾದೆ? ಮಾತಾಡು. ಈ ಪ್ರಶ್ನೆ ಕೇಳಬೇಕಾದರೆ ಅದಕ್ಕೆ ಯಾವ ಅರ್ಥ ಬರುತ್ತದೆ ಅನ್ನೋದು ನಿನಗೆ ಗೊತ್ತಾಗಲಿಲ್ಲವಾ ಎಂದು ಕೇಳಿದವನು ನಂತರ ಸ್ವಲ್ಪ ಭಾವುಕನಾಗಿ, ನಾನು ಪ್ರೀತಿ ಮಾಡಿದ್ದು ನಿನ್ನ ಕಣೆ, ಬರೀ ನಿನ್ನಷ್ಟೇ, ಈ ನಿನ್ನ ದೇಹನಲ್ಲ. ಅಶುದ್ಧಿಯಾಗಿರುವುದು ನಿನ್ನ ದೇಹವಷ್ಟೇ ಹೊರತು ನಿನ್ನ ಮನಸ್ಸಲ್ಲ ಎಂದವನ ಮಾತು ಕೇಳಿ ಮಂತ್ರಮುಗ್ಧಳಾಗಿ ಅವನನ್ನೇ ದಿಟ್ಟಿಸಿದಳು ಸಿರಿ. ನಂತರ ಮತ್ತಷ್ಟು ಅವಳ ಹತ್ತಿರ ಸರಿದವನು, ಈ ಸಾಮ್ರಾಟ್ನ ಸಾಮ್ರಾಜ್ಯದ ದೊರೆಸಾನಿ ನೀನು. ಈ ಸಾಮ್ರಾಟ್ನ ಸಾಮ್ರಾಜ್ಯದ ದೊರೆಸಾನಿ ನೀನು ಮಾತ್ರ. ಏನೇಳು? ಬರೀ ನೀನಷ್ಟೇ. ಅದು ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಮುಂದಿನ ಏಳೇಳು ಜನ್ಮದಲ್ಲೂ ನನ್ನ ಈ ಹೃದಯದ ಅರಸಿ ನೀನೇ ಎಂದವನ ಮಾತು ಕೇಳಿ ಅವನನ್ನೇ ರೆಪ್ಪೆ ಮುಚ್ಚದೆ ನೋಡುತ್ತಿದ್ದಳು. ನಂತರ ಮತ್ತೆ ಅವನೇ ಮಾತು ಮುಂದುವರೆಸಿದವನು, ಮದುವೆಗೂ ಮುಂಚೆ ಯಾವನಿಗೋ ಸೆರಗು ಹಾಸಿ ಆಮೇಲೆ ಮತ್ಯಾವನನ್ನೋ ಮದುವೆಯಾಗಿ ಸತಿ ಸಾವಿತ್ರಿಯಾಗೆ ಮುಖವಾಡ ಹಾಕಿಕೊಂಡು ಜೀವನ ಮಾಡುತ್ತಿರುವ ಹುಡುಗಿಯರ ಮಧ್ಯೆ ತನು ಮನವನ್ನೆಲ್ಲ ತನ್ನ ಗಂಡನಿಗಷ್ಟೇ ಮೀಸಲು ಎಂದು ಬದುಕಿದವಳು ಕಣೆ ನೀನು. ಆದರೆ ನಿನ್ನ ಹಣೆಬರಹ ಸರಿಯಿಲ್ಲ ಅಂದರೆ ಯಾರು ಏನು ಮಾಡೋಕೆ ಆಗುತ್ತೆ ಹೇಳು ಎಂದು ಕೇಳಿದವನು ನಂತರ.
ಅವಳ ಮುಖವನ್ನು ಮತ್ತೊಮ್ಮೆ ಬೊಗಸೆಯಲ್ಲಿ ಹಿಡಿದವನು ನಡೆದಿದ್ದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಮ್ಮ. ಒಂದು ಅಸಹಾಯಕ ಹೆಣ್ಣನ್ನು ದುರುಪಯೋಗ ಪಡಿಸಿಕೊಂಡಿದ್ದು ಆ ಲೋಫರ್ಗಳು ಎಂದು ನಡೆದಿದ್ದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಎಂದು ಅರ್ಥ ಮಾಡಿಸಲು ನೋಡುತ್ತಾನೆ ಸಾಮ್ರಾಟ್. ಆದರೆ ಅವನಿಂದ ಬಿಡಿಸಿಕೊಂಡು ದೂರ ಸರಿದವಳು, ಇಲ್ಲ ಸಾಮ್ರಾಟ್, ನೀವು ಏನೇ ಹೇಳಿದರೂ ನನಗೆ ನಿಮ್ಮ ಜೊತೆ ಮೊದಲಿನ ಹಾಗೆ ಜೀವನ ಮಾಡೋಕೆ ಆಗಲ್ಲ. ನಿಮ್ಮ ಜೊತೆ ಇದ್ದ ಪ್ರತಿ ನಿಮಿಷ, ಪ್ರತಿ ಕ್ಷಣ ಆ ಘಟನೆಗಳೇ ನೆನಪಾಗಿ ಸಾಯೋ ಅಷ್ಟು ಹಿಂಸೆಯಾಗುತ್ತೆ. ನೀವು ಏನೇ ಹೇಳಿದರೂ ಅಷ್ಟೇ, ಎಲ್ಲ ಮರೆತು ನಿಮ್ಮ ಜೊತೆ ಜೀವನ ಮಾಡೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಹಾಗೆ ನೀವು ನನ್ನ ಒಪ್ಪಿಕೊಂಡ ಕೂಡಲೇ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವನ್ನು ತೆಗೆಸಲು ನಾನು ಸಿದ್ಧವಿಲ್ಲ. ಈಗ ನಡೆದಿದ್ದರಲ್ಲಿ ಹೇಗೆ ನನ್ನ ತಪ್ಪು ಇಲ್ಲವೋ ಹಾಗೆ ಈ ಮಗುದು ಕೂಡ ಇಲ್ಲ. ತಪ್ಪೇ ಮಾಡದ ಕಂದನಿಗೆ ಶಿಕ್ಷೆ ಕೊಡೋಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಜನಗಳ ದೃಷ್ಟಿಯಲ್ಲಿ ನಾನು ಕೆಟ್ಟ ಹೆಣ್ಣು ಎನಿಸಿಕೊಂಡರೂ ಪರವಾಗಿಲ್ಲ, ಆದರೆ ಈ ಮಗುವಿಗೆ ಜನ್ಮ ಕೊಡಲೇಬೇಕು ಎಂದು ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿದವಳ ಮಾತಿನಲ್ಲಿ ದೃಢತೆ ಇತ್ತು. ಈಗ ನಿನ್ನ ಹೊಟ್ಟೆಯಲ್ಲಿ ಇರುವ ಮಗುನ ತೆಗೆಸು ಅಂತ ನಾನು ಯಾವಾಗ ಹೇಳಿದೆ ಎಂದು ಕೇಳಿದವನ ಮಾತಿನಲ್ಲಿಯೂ ಕೂಡ ದೃಢತೆ ಇತ್ತು. ಅವನ ಮಾತಿಗೆ ಗೊಂದಲದ ಮುಖಭಾವದಲ್ಲಿ ಅವನನ್ನೇ ದಿಟ್ಟಿಸಿದಳು. ಹೌದು, ನೀನು ಈ ಮಗುವಿಗೆ ಜನ್ಮ ಕೊಡ್ತಾ ಇದ್ದೀಯಾ ಸಿರಿ. ಸಮಾಜದ ದೂಷಣೆಗಳನ್ನು ಎದುರಿಸಿಕೊಂಡು ಈ ಮಗುವಿಗೆ ನೀನು ತಾಯಿಯಾಗುತ್ತೀಯಾ ಅನ್ನೋದಾದರೆ ನಾನ್ಯಾಕೆ ತಂದೆಯಾಗಬಾರದು? ನಿನಗೆ ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೇನೆ ಸಿರಿ. ನಿನ್ನ ಸುಖದಲ್ಲಿ ಮಾತ್ರ ಅಲ್ಲ, ನಿನ್ನ ಕಷ್ಟದಲ್ಲಿಯೂ ನನಗೆ ಪಾಲು ಇದೆ ಎಂದು ಹೇಳುತ್ತಿರುವ ಮಾತುಗಳು ಅದೆಂಥದ್ದೇ ಸಂದರ್ಭ ಬಂದರೂ ನಾನು ನಿನ್ನ ಕೈ ಬಿಡುವುದಿಲ್ಲ ಎನ್ನುವಂತಿತ್ತು. ಇಷ್ಟು ಹೊತ್ತಿನ ಸಾಮ್ರಾಟ್ನ ಮಾತುಗಳಿಂದಲೇ ಸಿರಿಗೆ ಅವನ ಪ್ರೀತಿಯ ಆಳ ಎಷ್ಟಿದೆ ಎನ್ನುವುದು ಅರ್ಥವಾಗಿತ್ತು. ಜೊತೆಗೆ ಅವನ ಮೇಲೆ ಇರುವ ಪ್ರೀತಿ, ನಂಬಿಕೆ, ಅಭಿಮಾನ ಎಲ್ಲವೂ ದುಪ್ಪಟ್ಟಾಗಿತ್ತು. ಅವನಿಗೆ ಇರುವ ಅಂದ, ಚಂದ, ಹೆಸರು, ಆಸ್ತಿ ಅಂತಸ್ತಿಗೆ ಚಿಟಿಕೆ ಹೊಡೆದರೆ ಸಾವಿರಾರು ಹುಡುಗಿಯರು ಅವನ ಮುಂದೆ ಕ್ಯೂ ನಿಲ್ಲುತ್ತಿದ್ದರು. ಆದರೂ ಕೂಡ ನನ್ನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದವನನ್ನು ನೋಡಿ ಮೂಕಳಾಗಿದ್ದಳು. ಕತ್ತಲಾಗಿದ್ದ ನನ್ನ ಜೀವನವನ್ನು ಬೆಳಕಿಗೆ ತಂದ ನನ್ನ ಬಾಳ ಜ್ಯೋತಿ ಕಣೆ ನೀನು. ನನ್ನ ಜೀವನಕ್ಕೆ ಆ ದೇವರು ನನಗೆ ಎಂದು ಕೊಟ್ಟಿರುವ ಅತ್ಯಮೂಲ್ಯ ಉಡುಗೊರೆ ನೀನು. ನಿನ್ನ ಬಿಟ್ಟು ನನಗೆ ಬೇರೆ ಜಗತ್ತೇ ಇಲ್ಲ ಸಿರಿ. ಇದನ್ನ ನಿನಗೆ ಹೇಗೆ ಅರ್ಥ ಮಾಡಿಸಲಿ ನಾನು? ಇಷ್ಟು ದಿನ ನೀನಿಲ್ಲದೆ ಅರೆಜೀವವಾಗಿದ್ದೇನೆ. ಇನ್ನೂ ನನ್ನ ಸತಾಯಿಸಬೇಡ ಪ್ಲೀಸ್ ಎಂದು ಮಂಡಿಗಾಲಿನಲ್ಲಿ ಕುಸಿದು ಕೂತು ಕೇಳಿಕೊಂಡವನನ್ನು ನೋಡಿ ಇನ್ನೂ ಅವಳ ಭಾವನೆಗಳನ್ನು ತಡೆಹಿಡಿಯಲು ಆಗಲಿಲ್ಲ ಅವಳಿಗೆ.
ಅವನ ಸಮಕ್ಕೆ ತಾನೂ ಮಂಡಿಗಾಲಿನಲ್ಲಿ ಕೂತವಳು ಮಗುವಿನಂತೆ ಅವನನ್ನು ಬಿಗಿದಪ್ಪಿ, ನನಗೂ ನೀವು ಬೇಕು ಸಾಮ್ರಾಟ್. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗೂ ಇಲ್ಲ. ಈ ಅನಾಥೆಗೆ ನನ್ನವರು ತನ್ನವರು ಎಂದು ಹೇಳಿಕೊಳ್ಳಲು ಯಾರಾದರೂ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ. ಆದರೆ ಪರಿಸ್ಥಿತಿ ನಮ್ಮಿಬ್ಬರನ್ನು ಎಲ್ಲಿ ದೂರ ಮಾಡಿಬಿಡುತ್ತದೋ ಎಂದು ತುಂಬಾ ಹೆದರಿದ್ದೆ ಎಂದು ಹೇಳಿಕೊಂಡು ಅವನ ಎದೆಗೂಡಿನಲ್ಲಿ ಮುಖ ಮುಚ್ಚಿಕೊಂಡು ಅಳುತ್ತಿದ್ದಳು. ಅಳುತ್ತಿದ್ದವಳನ್ನು ಸರಿಸಿ ಅವಳ ನೊಸಲಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟವನು, ಅತ್ತಿದ್ದು ಸಾಕು, ನನಗೆ ಎಲ್ಲ ಅರ್ಥ ಆಗುತ್ತೆ ಎಂದು ಹೇಳಿ ಅವನು ಕೂಡ ಅವಳನ್ನು ಬಿಗಿದಪ್ಪಿದ.
ಈ ರೀತಿಯ ಸನ್ನಿವೇಶಗಳನ್ನು ಕತೆ ಕಾದಂಬರಿಗಳಲ್ಲಿ ಓದೋಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಆದರೆ ನಿಜ ಜೀವನದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿರುವ ಹೆಣ್ಣಿಗೆ ಬಾಳು ಕೊಡುವಷ್ಟು ದೊಡ್ಡ ಮನಸ್ಸು ಯಾರಿಗೆ ಇರುತ್ತೆ? ಆ ಮಗುವಿಗೆ ಜನ್ಮ ಕೊಡಬೇಕು ಎಂದು ಹೇಳುತ್ತಿರುವ ಸಿರಿಯ ಯೋಚನೆ ಸರಿ ಇದೆಯಾ ಅಥವಾ ತಪ್ಪಿದೆಯಾ ಎನ್ನುವ ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಹಂಚಿಕೊಳ್ಳಿ.